ಸೊ ಮೊದಲನೇ ಸರ್ಕಾರದ ಎಂದು ಯಾರೂ ಸಚಿವರಾಗಲಿಲ್ಲ. ಬಂಗಾರಪ್ಪನವರು ಸಚಿವ ಸಂಪುಟದೊಳಗೆ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು ನಾಡಗೌಡರು ಮತ್ತು ಉಸ್ತಾದವರಾದರು. ನಂತರ ಮೊಯ್ಲಿಯವರು ಮುಖ್ಯಮಂತ್ರಿಗಳಾದರು. ಆ ಸಂದರ್ಭದಾಗ BS Patil ಸಾಸ್ನೂರವರು ಮತ್ತು BS Patil ಮನಗುಳಿಯವರಾದರು. ನಿಮಗೆಲ್ಲರಿಗೆ ಆಗಿನವರು ಏನಿದ್ರೆ ನಿಮಗೆಲ್ಲ ಮಾಹಿತಿ ಇದ್ದೇ ಇರ್ತದೆ. ಸೊ ಅದಕ್ಕೆ ಫಸ್ಟ್ ಟೈಮ್ದಾಗ ಆದವ್ರು ಯಾಕೆ ಕೊಟ್ರು ಅವಾಗ ಬಂಗಾರಪ್ಪನವರು? ಮೊಯ್ಲಿಯವರು ಹಿರಿಯರಿಗೆ ಯಾಕೆ ಕೊಟ್ಟರು? ಸೊ ಆ ಯಾರ್ಯಾರು ಇಲೆಕ್ಟ್ ಆಗಿದ್ದರು ಅವಕಾಶ ಯಾವ್ದೆಲ್ಲ ಸಿಕ್ತು. ಆದ್ರೆ ನಮ್ಮ ಭಾಗಕ್ಕೆ ಸಿಗಲಿಲ್ಲ ಅವಾಗ ಕಲ್ಲೂರವ್ರಿಗೆ. ಆರ್ ಆರ್ ಕಲ್ಲೂರವರು ಆ ಟೈಮ್ನಾಗ ಇದ್ದರು, ಅವರು ಆಗಲಿಲ್ಲ. ಬೋರ್ಡ್ ಚೇರ್ಮನ್ ಆದರು ಅವರು, ಲ್ಯಾಂಡ್ ಆರ್ಮಿ ಬೋರ್ಡ್ ಚೇರ್ಮನ್ರಾದರು. ಸೊ ನಾನು ಅದನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರು ಹೋದ ಸಲ ಆಯ್ಕೆ ಆಗಿರಲಿಲ್ಲ. ನಾವು ಮೂರೇ ಜನ ಇದ್ದೀವಿ ಆ ಶಾಸಕರು. ಏನು ಹೋದ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಏನು 2023 ಚುನಾವಣೆ ಇತ್ತು, ಆ ಸಂದರ್ಭದಾಗ ನಮ್ಮ ಮೂರು ಮಂದಿ ಕರೆದಿದ್ರು. ಮೂರು ಮಂದಿ ಕರೆದು ಇಂಡಿವಿಜುವಲಾಗಿ ಮಾತಾಡಿದ್ದಾರೆ. ಆಮೇಲೆ ದಿಲ್ಲಿ ಒಳಗೆ ಯಾರು ಅಗ್ರಗಣ್ಯ ನಾಯಕರದಾರ ಅವ್ರು ನನಗೆ ಮಾತು ಕೊಟ್ಟಾರ. ನಾನು ನೋಡ್ಲಾಕತ್ತೀನಿ ವೆದರ್ ಅವ್ರು ತಮ್ಮ ಮಾತನ್ನು ಉಳಿಸ್ಕೋತಾರೋ ಇಲ್ಲೋ ಅಂತೇಳಿ. ನಾನು I will waiting for that. ಆಮೇಲೆ ಅದನ್ನು ಈ ಸಲ ನನ್ನ ಭಾಗದ ಜನ, ನಾನು ಭಾಳ ಡಿಸಿಪ್ಲಿನ್ ರಾಜಕಾರಣ ಮಾಡ್ತೀನಿ, ನಿಮ್ಗೆ ಗೊತ್ತದ. ಮೊನ್ನೆ ಮುಖ್ಯಮಂತ್ರಿಗಳು ಇಂಡಿ ನಗರಕ್ಕೆ ಬರೋ ಒಳಗೆ ನಮ್ಮ ದೊಡ್ಡ ದಾಂಧಲೆ ಎಬ್ಬಿಸ್ಬೇಕತ್ತಿದ್ರು. ನಾನು ಒಂದೇ ಕೈ ಮುಗಿದೆನು, ನೀವು ಯಾರೇ ಒಂದು ಶಬ್ದ ಇದನ್ನು ಮಾತಾಡಿದ್ರಿ ಅಂದ್ರೆ ನಾನು ಇನ್ನೊಮ್ಮೆ ರಾಜಕಾರಣದಾಗ ಇರಂಗಿಲ್ಲ ಅಂತೇಳಿ. ನಾವೆಲ್ಲ ಡಿಗ್ನಿಫೈಡಾಗಿ ರಾಜಕಾರಣ ಮಾಡಿದ್ದೇವೆ, ನಮ್ಮದೇ ಆದಂಥ ತತ್ವ ಸಿದ್ಧಾಂತಗಳಿಂದ ರಾಜಕಾರಣ ಮಾಡಿದ್ದೇವೆ, ಒಂದೇ ಪಾರ್ಟಿಯಿಂದ ರಾಜಕಾರಣ ಮಾಡಿದ್ದೇವೆ. ನಂದು ಎರಡನೇ ಜನ್ರೇಷನ್. ಇನ್ನೊಂದು ಹೇಳ್ಬಿಡ್ಲೆ, 24 ಕ್ಯಾರೆಟ್ ಅಂತ ಕರೀತಾರೆ ಗೊತ್ತಲ್ಲ ಈ ಜಿಲ್ಲೆಯ ರಾಜಕಾರಣದ ಕಾಂಗ್ರೆಸ್ನಾಗ. I have 24 carat, 22 carat ಅಲ್ಲ. ಆಮದು ವಸ್ತುನೂ ನಾನಲ್ಲ. ನಾನು ಇಲ್ಲೇ ಹುಟ್ಟಿನು, ಮತ್ತು ಇವರು ಅಧಿಕಾರ ಕೊಟ್ಟರೂ ಇಲ್ಲಿರ್ತೀನೋ, ಕೊಡ್ಲಿಕ್ಕಂದ್ರೂ ಇಲ್ಲೇ ಇರ್ತೀನೋ. ಆದ್ರೆ ಅಧಿಕಾರದಾಗ ಇರ್ತೀನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ಸಕ್ಕೆ ನನ್ನ ಸಾಯತನ ಒಂದು ಮತ ಹಾಕಿ ಸಾಯ್ತೇನೆ.